ರಾಜ್ಯದಲ್ಲಿ ತಾರಕಕ್ಕೇರಿದ ರಸಗೊಬ್ಬರ ಗಲಾಟೆ. ಗೊಬ್ಬರಕ್ಕಾಗಿ ಮಧ್ಯರಾತ್ರಿಯಿಂದ ಪಾಪ ಅನ್ನದಾತರು ಸಾಲುಗಟ್ಟಿ ನಿಂತ್ಕೊಂಡಿದ್ದಾರೆ. ರಸಗೊಬ್ಬರ ಸಿಗ್ತಾ ಇಲ್ಲ. ಗೊಬ್ಬರಕ್ಕಾಗಿ ಮಧ್ಯರಾತ್ರಿಯಿಂದ ಸಾಲುಗಟ್ಟಿ ನಿಂತಿದ್ದಾರೆ ಅನ್ನದಾತರು. ಎರಡು ದಿನ ಕ್ಯೂ ನಿಂತರು ಯೂರಿಯಾ ಇಲ್ಲ. ಯಾಕೆ ಗೊತ್ತಾ? ಹಾಗಾದ್ರೆ ಕೇಂದ್ರ ಕಳಿಸಿದ ಗೊಬ್ಬರ ಎಷ್ಟು, ರಾಜ್ಯದಲ್ಲಿ ಸ್ಟಾಕ್ ಇರೋದೆಷ್ಟು? ಕೇವಲ ನೂರ ಐವತ್ತು ಟೋಕನ್ ಅವಕಾಶ ಇದೆ. ನೋ ಸ್ಟಾಕ್ ಬೋರ್ಡ್ ಗದ್ದಲ ಶುರುವಾಗಿದೆ. ಹಾವೇರಿ, ಕೊಪ್ಪಳ, ಗದಗ, ಕಲಬುರಗಿ, ರಾಯಚೂರು, ಯಾದಗಿರಿ ಸೇರಿದಂತೆ ಹಲವು ಜಿಲ್ಲೆಗಳಲ್ಲಿ ರೈತರು ಕ್ಯೂ ನಿಂತಿದ್ದಾರೆ. ಗೊಬ್ಬರಕ್ಕಾಗಿ ರೈತರು ಮತ್ತು ವಿತರಕರ ಮಧ್ಯೆ ಗಲಾಟೆ ಶುರುವಾಗಿಬಿಟ್ಟಿದೆ. ರಾಣೆಬೆನ್ನೂರು ತಾಲೂಕಿನ ಹರನಗಿರಿ ಗ್ರಾಮದ ಸೊಸೈಟಿಯಲ್ಲಿ ಗೊಬ್ಬರಕ್ಕಾಗಿ ಮಧ್ಯರಾತ್ರಿಯಿಂದ ಸಾಲುಗಟ್ಟಿ ನಿಂತಿದ್ರು ನೂರಾರು ಜನ ರೈತರು. ಗೊಬ್ಬರ ಸಿಗ್ತಾ ಇಲ್ಲ ಅಂತ ರಾಜ್ಯ ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಒಳ್ಳೆ ಮಳೆ ಬರ್ತಾ ಇದೆ, ಬೆಳೆ ಬೆಳೆಯನಪ್ಪ, ಸೊ ಯೂರಿಯಾ ಗೊಬ್ಬರ ಸಿಕ್ಕರೆ ಸಾಕು ಅಂತ ಹೇಳಿ ಹೋದ್ರೆ ಗೊಬ್ಬರನೇ ಇಲ್ವಂತೆ, ಗೊಬ್ಬರನೇ ಇಲ್ವಂತೆ. ಹಾಗಾದ್ರೆ ಸರ್ಕಾರ ಗೊಬ್ಬರ ವಿತರಣೆ ಮಾಡಿಲ್ವಾ? ಗೊಬ್ಬರ ಸಿಕ್ಕರೂ ಕೂಡ ಬ್ಲ್ಯಾಕ್ನಲ್ಲಿ ಏನಾದರೂ ಮಾರಾಟ ಮಾಡ್ತಾ ಇದ್ದಾರಾ? ಆರೋಪ ಇದೆ, ಬ್ಲ್ಯಾಕ್ನಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ ಅನ್ನೋ ಆರೋಪ ಇದೆ, ಒನ್ ಟು ಡಬಲ್ ರೇಟ್ಗೆ. ಮಧ್ಯರಾತ್ರಿಯಿಂದ ಸಾಲುಗಟ್ಟಿ ನಿಲ್ತಾರೆ ಅನ್ನದಾತರು. ಎರಡು ದಿನ ಕ್ಯೂ ನಿಂತರೂ ಕೂಡ ಯೂರಿಯಾ ಗೊಬ್ಬರ ಸಿಗ್ತಾ ಇಲ್ಲ. ಯಾಕೆ? ನೋಡಿ, ಅಲ್ಲಿ ಎಲ್ಲಾ ಕಡೆಯೂ ಕೂಡ ಚಿತ್ರದುರ್ಗದ ದೃಶ್ಯಾವಳಿಗಳನ್ನ ನಿಮಗೆ ತೋರಿಸ್ತಾ ಇದೀವಿ ನಾವು. ಹಾವೇರಿಯಲ್ಲಿ ಹೆಂಗ್ ನಿಂತ್ಕೊಂಡಿದ್ದಾರೆ ರೈತರು ನೋಡ್ತಾ ಇದ್ದೀರಿ. ಯಾದಗಿರಿಯಲ್ಲಿ ನೋಡಿ, ಅದಾದ ನಂತರ ದಾವಣಗೆರೆಯಲ್ಲೂ ಕೂಡ. ಸೊ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ರೈತರಿಗೆ ಗೊಬ್ಬರ ಸಿಗ್ತಾ ಇಲ್ಲ. ಗೊಬ್ಬರದ ಕೊರತೆ ಯಾಕೆ ಇಷ್ಟು ದೊಡ್ಡ ಮಟ್ಟಿಗೆ ಉಂಟಾಗಿದೆ? ಕೇವಲ ನೂರ ಐವತ್ತು ಟೋಕನ್ಗೆ ಅವಕಾಶ ಇದೆ. ಎಲ್ಲ ಕಡೆ ನೋ ಸ್ಟಾಕ್ ಬೋರ್ಡ್ ಹಾಕಿದ್ದಾರೆ, ನೋ ಸ್ಟಾಕ್ ಅಂತ ಬೋರ್ಡ್ ಹಾಕಿಬಿಟ್ಟಿದ್ದಾರೆ. ಇದನ್ನ ನೋಡಿ ಅನ್ನದಾತರು ಏನಪ್ಪ ಮಾಡೋದು ಅಂತ ಹೇಳಿ ತಲೆ ಮೇಲೆ ಕೈ ಹೊತ್ತು ಕೂತ್ಕೊಂಡ್ಬಿಟ್ಟಿದ್ದಾರೆ. ಈಗ ಹಾವೇರಿ, ಕೊಪ್ಪಳ, ಗದಗ, ಕಲಬುರಗಿ, ರಾಯಚೂರು, ಯಾದಗಿರಿ ಈ ಎಲ್ಲ ಕಡೆ ಕೂಡ ಇಲ್ವೇ ಇಲ್ಲ ಗೊಬ್ಬರ. ಗೊಬ್ಬರಕ್ಕಾಗಿ ರೈತರು ಮತ್ತು ವಿತರಕರ ಮಧ್ಯೆ ಗಲಾಟೆ ನಡೆದಿದೆ. ರಾಣೆಬೆನ್ನೂರು ತಾಲೂಕಿನ ಹರನಗಿರಿ ಗ್ರಾಮದ ಸೊಸೈಟಿಯಲ್ಲಿ ಗಲಾಟೆ ಆಗಿದೆ. ಗೊಬ್ಬರಕ್ಕಾಗಿ ಮಧ್ಯರಾತ್ರಿಯಿಂದ ಸಾಲುಗಟ್ಟಿ ನಿಂತಿದ್ದಾರಂತೆ ಪಾಪ ರೈತರು. ಅದು ಎಷ್ಟು ಮುಖ್ಯ ನೋಡಿ, ಬೆಳೆ ಬೆಳೆಯೋದಕ್ಕೆ ಗೊಬ್ಬರ ಬೇಕು, ಬೆಳೆ ಬೆಳೆಯೋದಕ್ಕೆ. ರಾಜ್ಯಕ್ಕೆ ಹನ್ನೊಂದು ಲಕ್ಷದ ಹದಿನೇಳು ಸಾವಿರ ಮೆಟ್ರಿಕ್ ಟನ್ ಯೂರಿಯಾ ಹಂಚಿಕೆ ಮಾಡಲಾಗಿದೆ. ಯೂರಿಯಾ ಗೊಬ್ಬರವನ್ನು ರಾಜ್ಯಕ್ಕೆ ಹನ್ನೊಂದು ಲಕ್ಷದ ಹದಿನೇಳು ಸಾವಿರ ಮೆಟ್ರಿಕ್ ಟನ್. ಈವರೆಗೆ ಕೇವಲ ಐದು ಲಕ್ಷದ ಹದಿನಾರು ಸಾವಿರದ ಒಂಬೈನೂರ ಐವತ್ತೊಂಬತ್ತು ಮೆಟ್ರಿಕ್ ಟನ್ ರಸಗೊಬ್ಬರ ಸರಬರಾಜು ಮಾಡಲಾಗಿದೆ. ಉಳಿದಿದ್ದೆಲ್ಲ ಹೋಯ್ತು.
ಏಪ್ರಿಲ್ ಜುಲೈವರೆಗೆ, ಏಪ್ರಿಲ್ನಿಂದ ಜುಲೈವರೆಗೆ ರಾಜ್ಯಕ್ಕೆ ಆರು ಲಕ್ಷದ ಎಂಬತ್ತು ಸಾವಿರದ ಆರುನೂರ ಐವತ್ತೈದು ಮೆಟ್ರಿಕ್ ಟನ್ ಅವಶ್ಯಕತೆ ಇದೆ. ಏಪ್ರಿಲ್ನಿಂದ ಜುಲೈವರೆಗೆ ರಾಜ್ಯಕ್ಕೆ ಆರು ಲಕ್ಷದ ಎಂಬತ್ತು ಸಾವಿರದ ಆರುನೂರ ಐವತ್ತೈದು ಮೆಟ್ರಿಕ್ ಟನ್ ಅವಶ್ಯಕತೆ ಇತ್ತು.
ನಾಲ್ಕುನೂರ ಅರವತ್ತೈದು ಬಂದಿದ್ದ ಎರಡು ಪಟ್ಟು ಹೆಚ್ಚಿಗೆ ಕೊಡ್ತಾರೆ. ಈಗ ಯಾರೆಲ್ಲ ಕಲ್ತಿ ಹೋಗಿ ಅದು ಭೀ ರಿಕ್ವೆಸ್ಟ್ ಮಾಡಿದೆವು, ಒಬ್ಬರೇ ಮ್ಯಾಗಿಂದ ಇಲ್ರಿ ಬರ್ತದ್ರಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು,
ಬೇಕೇ ಬೇಕು, ರೈತರ ಸಂಕಷ್ಟಕ್ಕೆ ಯೂರಿಯಾ ಬೇಕು, ಬೇಕೇ ಬೇಕು.
ಯೂರಿಯಾ ಗೊಬ್ಬರ ಬೇಕು, ಯೂರಿಯಾ ಗೊಬ್ಬರ ಬೇಕು. ರೈತರ ರೈತರ ಸಮಸ್ಯೆ ಸ್ಪಂದಿಸದ ಅಧಿಕಾರಿಗಳಿಗೆ.
ಆಯ್ತು, ಮ್ಯಾಲಿಂದ ಕೊಡಕತ್ತಿಲ್ಲ, ಓಕೆ. ಈಗ ನಿಮ್ಮ ಬೆಳೆಗಳೆಲ್ಲ ಹಾಳಾಕವಲ್ಲ, ಲಕ್ಷಾಂತರ ರೂಪಾಯಿ ಎಲ್ಲ.
ಈಗ ಬೇರೆ ಕಡೆ ನೋಡ್ರಿ,
ಈಗ ಮತ್ತೆಲ್ಲ ಮಾರ್ಕೆಟ್ನಾಗ ಸಿಗುತ್ತಲ್ಲ ಗೊಬ್ಬರ,
ಮಾರ್ಕೆಟ್ದಾಗ ಗೊಬ್ಬರ ಭಾಳ ಅದ ರೀ. ಮಾರ್ಕೆಟ್ದಾಗ ಏನು ಗೊಬ್ಬರ ಇಲ್ಲ ಅಂತಿಲ್ಲ.
ಅಂದ್ರೆ ದುಪ್ಪಟ್ಟು ರೇಟ್ ಮಾರಾತಾರ.
ಈಗ ನೋಡ್ರಿ, ಎರಡು ನೂರ ಅರವತ್ತೈದು ರೇಟ್ ಗೊಬ್ಬರ ಯೂರಿಯಾ. ಅದ್ರ ಸಂಟ ಎರಡು ಸಾವಿರ ಮೂರು ಸಾವಿರ ಗೊಬ್ಬರ ತಗೋದು ಎಲ್ಲಿ ತರಬೇಕು?
ಮೆಕ್ಕೆಜೋಳ ಬರೀ ಎರಡು ತಾಲೂಕು ಮೂರು ತಾಲೂಕು ಮಾತ್ರ ಇವತ್ತು ಮಳೆ ಬಂದೈತೆ. ಚಳ್ಳಕೆರೆ ಇಲ್ಲ, ಹಿರಿಯೂರು ಇಲ್ಲ, ಮೊಳಕಾಲ್ಮೂರು ಇಲ್ಲ. ಇಡೀ ಜಿಲ್ಲೆ ಬರೋಂಥ ಗೊಬ್ಬರ ಎರಡು ತಾಲೂಕು ಮೂರು ತಾಲೂಕು ಹಂಚಕ್ಕೆ ಏನ್ ಏನ್ ಬ್ಯಾನೆ ಆಗೈತೆ ಇವ್ರಿಗೆ. ಇವ್ರು ಏನ್ ಮಾಡ್ತಿದಾರೆ ಅಂದ್ರೆ ಒಳಗಿಂದೊಳಗೆ ಎಲ್ಲ ಐನೂರು ರೂಪಾಯಿ ಪ್ಯಾಕೆಟ್ ಮಾರ್ತಿದಾರೆ ಗೊಬ್ಬರನ. ಇವತ್ತು ರೈತರು ಏನು ಆರ್ನೂರು ಅಂದ್ರೆ ಬಿಡಲ್ಲ, ರೈತರಿಗೆ ಅಷ್ಟು ಅಭಾವ ಐತೆ, ಗೊಬ್ಬರ ಹಾಕಿದ್ರೆ ಬೆಳೆಯಲ್ಲ, ಅದು ಎಷ್ಟಾರ ಆಗ್ಲಿ ಅಂತ ನಮ್ಮ ರೈತರು ಅಷ್ಟೊಂದು ಅಪೇಕ್ಷೆ ಅಂತ ಅಂತಾರೆ. ರೈತರು ತಪ್ಪಲ್ಲ, ಯಾಕೆಂದ್ರೆ ಬ್ಲಾಕ್ ಮಾರ ಅಂತಾರೆ ಯಾರು, ಅದನ್ನು ಕಂಡುಹಿಡಿಬೇಕು. ನಾನು ಇವತ್ತು ಹಳ್ಳಿಯಿಂದ ಬಂದೀನಿ, ಗೊಬ್ಬರ ತಗೊಂಡು ಹೋಗಿ ಮಾತ್ರ ಬಂದೀನಿ. ಎರಡು ಪ್ಯಾಕೆಟ್ ಎಷ್ಟು ಬೇಕು ತಂದಿನಿ. ಈಗ ಬಂದು ಅದನ್ನ ತಗೊಂಡು ಅದನ್ನ ತಗೊಂಡ್ರೆ ಎಲ್ಲಿಂದ ಬರುತ್ತೆ ದುಡ್ಡು? ನಾವ್ ಹೇಳ್ತಿರೋದಿಷ್ಟೇ, ನಿಮ್ಮ ಹತ್ರ ದುಡ್ಡು ಏನಾರು ಇದ್ರೆ ಅದನ್ನು ತಗೊಳ್ರಿ, ದುಡ್ಡಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಗೊಬ್ಬರ ಒಂದು ತಗೊಂಡೋಗ್ರಿ. ಯಾಕಂದ್ರೆ ಬಲವಂತ ಮಾಡಂಗಿಲ್ಲ ಅಂತ ಹೇಳಿದ್ವಿ, ಬಲವಂತ ಯಾರಿಗೂ ಮಾಡಂಗಿಲ್ಲ. ನಿಮ್ ಹತ್ರ ದುಡ್ಡು ಇದ್ರೆ ಇವರೇ ತಗೊಂಡೋಗ್ರಿ, ದುಡ್ಡು ಇದ್ರೆ ಜಾಸ್ತಿ.
ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ತಾರರಿಂದ ಇಡೀ ಜಿಲ್ಲಾದ್ಯಂತ ಇಡೀ ಎಲ್ಲಾ ಪಂಪ್ ಸೆಟ್ಗಳು ಬೋರ್ವೆಲ್ಗಳಲ್ಲಿ ನೀರು ಉಕ್ಕುರಿತಾ ಇದ್ದಾವೆ. ಅದಕ್ಕೋಸ್ಕರ ನಮಗೆ ಮೂಲವಾಗಿ ಗೊಬ್ಬರ, ವೀರ್ಯ ಎಲ್ಲನೂ ಬೇಕಂತೇಳಿ ಮೇ ತಿಂಗಳಿಂದ ಕೂಡ ಪ್ರತಿ ಸಾರಿನೂ ಜಿಲ್ಲಾಧಿಕಾರಿಗೆ ಮತ್ತು ಜಿಲ್ಲಾ ಜಂಟಿ ನಿರ್ದೇಶಕರನ್ನ ಒತ್ತಾಯ ಮಾಡ್ತಾ ಇದ್ದೀವಿ. ಅರಿವು ಮೂಡಿಸ್ಕೊಳ್ರಿ, ನಮ್ಮ ಜಿಲ್ಲೆನ ಕಚೇರಿ ಮುಂದೆ ಕರೆಸಬೇಡ್ರಿ ರೈತರನ್ನ. ಎಲ್ಲಾ ಸೊಸೈಟಿಗಳಿಗೆ ಸಾಕಷ್ಟು ಗೊಬ್ಬರ ಔಷಧಿಗಳನ್ನ ರವಾನೆ ಮಾಡ್ರಿ. ರೈತರು ಕೆಲಸ ಬಿಟ್ಟು ಬರ್ಲಿಕ್ಕಾಗಲ್ಲ, ಐನೂರು ಆರುನೂರು ರೂಪಾಯಿ ಕೂಲಿ ಬಿಟ್ಟು ಬರೋಕ್ಕಾಗಲ್ಲ, ವ್ಯವಸಾಯ ಬಿಟ್ಟು ಅಂತ ಹೇಳಿದೀವಿ. ಆದ್ರೆ ಸರ್ಕಾರಕ್ಕೆ ಎಂ ಎಲ್ ಎಗಳು ಎಂ ಪಿ ಎಲ್ ಗಮನಕ್ಕೆ ಕೂಡ ತಂದಿದ್ದೀವಿ ನಾವು. ಆದ್ರೆ ಯಾರು ಇಟ್ಟುಕೊಂಬದಲ್ಲೇ ಇವತ್ತು ಸಾವಿರಾರು ಜನ, ಹತ್ತು ಸಾವಿರ ಜನಸಂಖ್ಯೆ ರೈತರಲ್ಲಿ ಕರ್ ಹತ್ತು ಸಾವಿರ ಜನಸಂಖ್ಯೆ ರೈತರು ಕರೆಸಿ ಇವತ್ತು ಬೀದಿ ಕರೆಸಿ ಗೊಬ್ಬರಕ್ಕೋಸ್ಕರ ಇವರು ಚೆಲ್ಲಾಟ ಆಡ್ತಾ ಇದಾರೆ ಅಂದ್ರೆ ಈ ಈ ಕೃಷಿ ಇಲಾಖೆಗೆ ಮತ್ತು ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು. ಈ ಭಾಗದ.